Welcome back to Navya Deviprasad new vlog. So ಬನ್ನಿ ಫ್ರೆಂಡ್ಸ್, ನಾನಿವತ್ತು ವ್ಲಾಗ್ ಮಾಡ್ತಾ ಇದ್ದೇನೆ. ಈ ವ್ಲಾಗಲ್ಲಿ ಏನೆಲ್ಲ ಇದೆ ಅಂತ ನೋಡ್ಕೊಂಡು ಬರೋಣ. ಸೊ ನಾನು ಹೋಗಿದ್ದು ನೇರ ನನ್ನ ಅಣ್ಣನ ಮನೆಗೆ. ಅಣ್ಣನ ಮನೆಯಲ್ಲಿ ನನ್ನ ಅಣ್ಣನ ಮಗಳ ಮದುವೆ ಇತ್ತು. ನಾವು ಡೈರೆಕ್ಟಾಗಿ ಮನೆಯಿಂದ ನೇರ ಅಲ್ಲೇ ಹೋಗಿರುವಂಥದ್ದು. ಸೊ ಅದು ನೈಟ್ ಟೈಮ್ ಆಗಿತ್ತು. ನೈಟ್ ಟೈಮ್ ಆಗಿದ್ದ ಕಾರಣ ಅಷ್ಟೊಂದು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ನೋಡಿ, ಎಲ್ಲರೂ ಕೂಡ ಇದ್ದಾರೆ. ನನ್ನ ಇಡೀ ಫ್ಯಾಮಿಲಿಯವರು ತುಂಬ ಖುಷಿ ಆಗ್ತದೆ. ಅಲ್ಲಿ ಚಿಕ್ಕಮ್ಮ, ದೊಡ್ಡಮ್ಮ, ಅಣ್ಣ, ಅತ್ತಿಗೆ, ಅತ್ತೆ ಅಂಥೇಳಿ ಎಲ್ಲರೂ ಕೂಡ ಮಾತಾಡಲಿಕ್ಕೆ ಸಿಕ್ಕಿದ್ರು. ಸೊ ಹಾಗೆ ಮದುವೆನ ತುಂಬಾ ಎಂಜಾಯ್ ಮಾಡಿದ್ವಿ. ಅಲ್ಲಿ ನಾನು ನನ್ನ ಹಸ್ಬೆಂಡ್ ಒಂದು ಸರಿ ಸೆಲ್ಫಿ ತೆಗೆದುಕೊಂಡ್ವಿ, ಆಮೇಲೆ ಒಂಚೂರು ವೀಡಿಯೋ ಮಾಡ್ಕೊಂಡ್ವಿ. ಇನ್ನೊಂದೇನು ಅಂತ ಹೇಳಿದರೆ, ಮದುವೆಯಲ್ಲಿ ಊಟ ಎಲ್ಲ ಆದಮೇಲೆ ಮಕ್ಕಳಾಗಿರ್ಬೋದು, ನಾವು ದೊಡ್ಡವರೆಲ್ಲ ಸೇರಿ ಒಂಚೂರು ಹೊತ್ತು ಎಂಜಾಯ್ ಮಾಡಿದ್ವಿ. ಅಂದರೆ ಡ್ಯಾನ್ಸ್ ಮಾಡಿದ್ವಿ. ಮಕ್ಕಳು ಕೂಡ ಡ್ಯಾನ್ಸ್ ಮಾಡಿದರು, ಸೊ ನಾವು ಕೂಡ ಡ್ಯಾನ್ಸ್ ಮಾಡಿದ್ವಿ. ಸೊ ಯಾವ ರೀತಿ ಡ್ಯಾನ್ಸ್ ಮಾಡಿದ್ವಿ ಅಂತ ಹೇಳಿ ನೋಡ್ಕೊಂಡು ಬರೋಣ. ಮಕ್ಕಳ ಜೊತೆ ಪ್ರದ್ವಿ ಅಂತೂ ತುಂಬ ಡ್ಯಾನ್ಸ್ ಮಾಡ್ದ. ನೋಡಿ, ಅಲ್ಲಿ ಕಾಣ್ತಾ ಇದೆ ಅಲ್ಲ ಯೆಲ್ಲೋ ಕಲರ್. ಸೊ ಪ್ರದ್ವಿ ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದೆ ಎಲ್ಲ ಮಕ್ಕಳ ಜೊತೆಗೆ. ಹಾಗೆ ನಾವು ಕೂಡ ಸ್ವಲ್ಪ ಹೊತ್ತು ಡ್ಯಾನ್ಸ್ ಮಾಡಿದ್ವಿ. ಓಕೆ, ನೋಡ್ಕೊಂಡು ಬರೋಣ. ಅಣ್ಣನ ಮಗಳ ಮದುವೆಯನ್ನು ಯಾವ ರೀತಿ ಎಂಜಾಯ್ ಮಾಡಿದ್ವಿ ಅಂತ ನೋಡ್ತಾ ಇರ್ಬೋದು. ನೋಡಿ, ನಾವೆಲ್ಲ ಫ್ಯಾಮಿಲಿಯವ್ರ ಜೊತೆ ಸೇರಿಕೊಂಡು ಡ್ಯಾನ್ಸ್ ಮಾಡಿದ್ವಿ. ಸೊ ಮಧ್ಯದಲ್ಲಿ ಮದುಮಗ ಮತ್ತು ಮದುಮಗಳಿದ್ದಾರೆ. ಸೊ ಹಾಗೆ ತುಂಬ ಖುಷಿಯಿಂದ ತುಂಬ ಖುಷಿ ಪಟ್ಟೆವು. ನೋಡಿ, ನಾನು ಕಾಣ್ತಾ ಇದ್ದೇನೆ ಅಲ್ಲಿ ಪಿಂಕ್ ಕಲರ್ ಡ್ರೆಸ್ ಹಾಕಿದ್ದೇನಲ್ಲ, ಸಾರಿ. ಸೊ ಅದು ನಾನೇ. ಪ್ರದ್ವಿಗೆ ಡ್ಯಾನ್ಸ್ ಮಾಡಿ ಸುಸ್ತಾಯಿತು, ಹಾಗೆ ಅಮ್ಮ ಎತ್ಕೊಂಡಿದ್ದಾರೆ. ನಾನಲ್ಲಿ ಡ್ಯಾನ್ಸ್ ಮಾಡಲಿಕ್ಕೆ ಹೋದೆ ಅಂತೇಳಿ ಅಮ್ಮ ಇಟ್ಕೊಂಡಿದ್ದಾರೆ ಅವನನ್ನು. ಅಂದರೆ ನೈಟ್ ಆಗಿತ್ತಲ್ಲ, ಸೊ ನಿದ್ದೆ ಕೂಡ ಬರ್ತಾ ಇರ್ಬೋದು ಅಂತೇಳಿ ಅಮ್ಮ ಇಟ್ಕೊಂಡಿದ್ರು ಅವನನ್ನು.
ಅಲ್ಲಿಂದ ನಾವು ನೇರ ನಮ್ಮ ಮನೆಗೆ ಬಂದ್ವಿ. ನಮ್ಮ ಮನೆ ಅಂತ ಹೇಳಿದ್ರೆ ಅಮ್ಮನ ಮನೆಗೆ ಬಂದಿರುವಂಥದ್ದು. ಅಲ್ಲಿ ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಅಲ್ಲಿ ನನ್ನ ಚಿಕ್ಕಮ್ಮನ ಮಗಳು ಬಂದಿದ್ಲು, ಅಂದರೆ ನನ್ನ ತಂಗಿದು ಫ್ರೆಂಡು ಕೂಡ ಹೌದು ಅವಳು. ಸೊ ಹಾಗೆ ಎಲ್ಲರ ಜೊತೆ ಸೇರ್ಕೊಂಡು ಊಟ ಮಾಡ್ತಾ ಇದ್ದೇವೆ. ನನ್ನ ತಂಗಿದು ಹಸ್ಬೆಂಡ್ ಇದ್ದಾರೆ, ನನ್ನ ಅಣ್ಣನ ಮಗಳು, ಹಾಗೆ ನನ್ನ ಮಗ ಕೂತ್ಕೊಂಡು ಊಟ ಮಾಡ್ತಿದ್ದಾರೆ. ಮತ್ತೆ ಸ್ವಲ್ಪ ಹೊತ್ತಾಗಿ ನನ್ನ ದೊಡ್ಡಮ್ಮನ ಮಗಳು ಬಂದರು ನೋಡಿ, ಇವರೇ, ಅವರ ಮಗ ಕೂಡ ಜೊತೆಗಿದ್ದರು. ಸೊ ಎಲ್ಲರ ಜೊತೆ ಸೇರ್ಕೊಂಡು ಮಾತಾಡ್ತಿದ್ವಿ. ಅಷ್ಟೊತ್ತಿಗೆ ಅತ್ತಿಗೆ ಒಬ್ಬರು ಬಂದರು. ಅಷ್ಟೊತ್ತಿಗೆ ಅವ್ರ ಜೊತೆ ಕೂಡ ಕೂತ್ಕೊಂಡು ಮಾತಾಡಿದ್ವಿ. ಎಲ್ಲ ಅಕ್ಕಪಕ್ಕ ಮನೆ ನಮ್ಮದು. ಹಾಗೆ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ನನ್ನ ಮಗ ಪ್ರದ್ವಿ ಬಿದ್ದುಬಿಟ್ಟ. ಸ್ವಲ್ಪ ಕಣ್ಣಿನ ಹತ್ರ ಊದ್ಕೊಂಡಿತ್ತು. ನಾನು ಎಷ್ಟೇ ಅವನಿಗೆ ಊದ್ಕೊಂಡಿದ್ದನ್ನ ಸರಿ ಮಾಡಲಿಕ್ಕೆ ಐಸ್ ಇಟ್ಟರು ಅವ್ನು ಕೇಳ್ತಾ ಇರಲಿಲ್ಲ. ಆಮೇಲೆ ತಂಗಿ ಹಾಗೋ ಹೇಗೋ ಮುದ್ದು ಮಾಡ್ತಾ ನೋಡಿ ಐಸ್ ಇಡ್ತಾ ಇದ್ದಾಳೆ. ಊದ್ಕೊಂಡಿರೋದಕ್ಕೆ ಅದಕ್ಕೆ ಐಸ್ ಇಟ್ಟರೆ ಕಡಿಮೆ ಆಗ್ತದೆ ಅಂತ ಹೇಳಿ ತಂಗಿ ಐಸ್ ಇಡ್ತಾ ಇದ್ಲು. ನಾನು ಎಷ್ಟೇ ಇಟ್ಟರು ಅವ್ನು ಕೇಳ್ತಾ ಇರಲಿಲ್ಲ. ಅವಳು ಮುದ್ದು ಮಾಡಿ ಐಸ್ ಇಟ್ಟು ಕಡಿಮೆ ಮಾಡ್ತಾಯಿದ್ಲು. ಸೊ ಹಾಗೆ ಅವತ್ತು ನೈಟ್ ಭೂತಗಳಿಗೆ ಹರಕೆ ಇತ್ತು. ಕೆಲವೊಬ್ಬರು ಅಗೆಲ್ ಅಂತ ಕೂಡ ಹೇಳ್ತಾರೆ. ಸೊ ಹಾಗೆಯೇ ನೋಡಿ ಅದೆಲ್ಲ ಆದಮೇಲೆ ನೆಕ್ಸ್ಟ್ ಡೇ ಮತ್ತೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡಿದೆ. ನಾವು ಮತ್ತೆ ನೆಕ್ಸ್ಟ್ ಡೇ ನಾವು ಇದು ಗಡಿ ದೇವಸ್ಥಾನಕ್ಕೆ ಹೋದ್ವಿ. ಚೌಡೇಶ್ವರಿ ಅಮ್ಮನವರನ್ನು ನೋಡಲಿಕ್ಕೆ ಅಂತ ಹೇಳಿ ಗಡಿ ದೇವಸ್ಥಾನಕ್ಕೆ ಹೋಗಿರುವಂಥದ್ದು. ಹಾಗೆ ನೋಡಿ ಅಲ್ಲಿ ತಂಗಿ ಬರ್ತಾ ಇದ್ದಾಳೆ ಸಣ್ಣ ಪಾಪನ ಎತ್ಕೊಂಡು. ಹಾಗೆ ಅಲ್ಲಿ ನೋಡಿ ಅಮ್ಮ ಬರೋದು ಕಾಣ್ತಾ ಇದೆ. ಸೊ ಇಲ್ಲಿ ಅದಕ್ಕಿಂತ ಮೊದಲು ನಾನು, ನನ್ನ ಹಸ್ಬೆಂಡ್, ಹಾಗೆ ನನ್ನ ಮಗ ಮತ್ತು ತಂಗಿದು ಹಸ್ಬೆಂಡ್ ಕೂಡ ಬಂದಿದ್ದರು. ನೋಡಿ ಇವಾಗ ಅಮ್ಮ ಬರ್ತಾ ಇದ್ದಾರೆ. ಹಾಗೆ ಅಲ್ಲಿ ಹಿಂದೆಯಿಂದ ಅಪ್ಪ ಕೂಡ ಬರ್ತಾ ಇದ್ದಾರೆ. ಹಾಗೆ ನೋಡಿ ನಾನು ವಿಡಿಯೋ ಮಾಡ್ತಾ ಇದ್ದೇನೆ. ಒಬ್ಬೊಬ್ಬರು ಒಂದೊಂದು ಕಡೆ ನಿಂತ್ಕೊಂಡಿದ್ದಾರೆ. ಸೊ ಹಾಗೆ ಎಲ್ಲರೂ ಕೂಡ ಜೊತೆಯಾಗಿ ಅಪ್ಪನ ರಿಕ್ಷಾದಲ್ಲೇ ಹೋದ್ವಿ ನಾವು. ಹೋಗ್ತಾ ಮಾತಾಡ್ತಾ ವಿಡಿಯೋ ಮಾಡ್ಕೊಂಡು ಹೋದ್ವಿ. ಆಯಿತು, ಅಲ್ಲಿ ಚೌಡೇಶ್ವರಿ ಅಮ್ಮನವರ ದೇವಸ್ಥಾನಕ್ಕೆ, ಗಡಿ ದೇವಸ್ಥಾನಕ್ಕೆ ನಾವು ತಲುಪಿದ್ವಿ. ನೋಡಿ, ಪೂಜೆ ಕೂಡ ಆಗ್ತಾ ಇತ್ತು. ಸೊ ಹಾಗೆ ಅಲ್ಲಿ ತಂಗಿ ಸೀರೆ, ಹೂವು ಇದೆಲ್ಲ ಕೊಟ್ಲಲ್ಲಿ. ನೋಡಿ ಇವಾಗ ನೋಡಿ ಇಲ್ಲಿ ಕಾಣ್ತಾ ಇರ್ಬೋದು ಸೀರೆ, ಹೂವು ಎಲ್ಲ. ಹಾಗೆ ಅಲ್ಲಿ ಪೂಜೆ ಎಲ್ಲ ಆದಮೇಲೆ ನಾವು ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಕೂತ್ಕೊಂಡಾದ್ಮೇಲೆ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ಫೋಟೋ ಮತ್ತು ವೀಡಿಯೋ ಎಲ್ಲ ಮಾಡಿದ್ವಿ. ಯಾವ್ಯಾವ ರೀತಿ ಫೋಟೋ ತೆಗೆಸ್ಕೊಂಡ್ವಿ ಅಂತ ಇಲ್ಲಿ ಹಾಕಿದ್ದೇನೆ ನೋಡಿ. ಒಂದ್ಸರಿ ಈ ಥರ ಎಲ್ಲ ಕೂತ್ಕೊಂಡು ಫೋಟೋ ತೆಗೆದ್ವಿ. ಮತ್ತು ಸಪ್ರೇಟಾಗಿ ಕೂಡ ಫೋಟೋ ತೆಗೆದುಕೊಂಡ್ವಿ ನಾವು. ನಾನು, ಹಸ್ಬೆಂಡು, ಮಗ, ಹಾಗೆ ತಂಗಿಯವ್ರದ್ದು ಕೂಡ ಅದೇ ಥರ ನಾನು ಫೋಟೋ ತೆಗೆದೆ. ಅಲ್ಲಿಂದ ಮತ್ತೆ ಕೆಳಗಡೆ ಹೋದ್ವಿ ನಾವು. ನೋಡಿ ಕೆಳಗಡೆ ಸೀನರಿ ಎಷ್ಟು ಚೆನ್ನಾಗಿದೆ ಅಂತ ನೋಡ್ಬೋದು. ಅಲ್ಲಿ ತಂಗಿ ಮತ್ತು ಅಮ್ಮ ಹೋಗ್ತಾ ಇದ್ದಾರೆ ಕೆಳಗಡೆ ನೋಡಿ.
ಫೋಟೋ ತೆಗೆಯುವ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ ಸೀನರಿ ಎಲ್ಲ ಗಡಿ ದೇವಸ್ಥಾನದಲ್ಲಿ, ತುಂಬ ಚೆನ್ನಾಗಿದೆ ಅಂತ.
ನಾವು ಅಲ್ಲಿಗೆ ಹೋದಲ್ಲ, ಏನಾಗ ಕೂಡ ತುಂಬಾ ಚೆನ್ನಾಗಿದೆ.
ಸೀನರಿ ತುಂಬ ಚೆನ್ನಾಗಿದೆಯಾ?
ಅದು.
ಹೌದು.
ಅದು.
ಅಲ್ಲೆಲ್ಲ ಹೋಗಿ ಬಂದ್ವಿ. ಬಂದು ನೋಡಿ ಬರ್ತಾ ಕೂಡ ನಾನು ವಿಡಿಯೋ ಮಾಡ್ಕೊಂಡು ಬಂದೆ. ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರ್ತಾ ಇದ್ದೇವೆ ನಾವು. ಸೊ ಅಲ್ಲಿಂದ ಗುಂಡ್ಯಕ್ಕೆ ಬಂದ್ವಿ. ಗುಂಡ್ಯಕ್ಕೆ ಬಂದು ಐಸ್ ಕ್ರೀಮ್ ಎಲ್ಲ ತಗೊಂಡ್ವಿ. ಐಸ್ ಕ್ರೀಮ್ ತಗೊಂಡು ಎಲ್ಲರೂ ಕೂಡ ತಿಂತ, ಕೆಲವರು ಒಂದೊಂದು ಥರದ್ದು ಒಬ್ಬೊಬ್ಬರು ತಿಂತಾ ಬಂದ್ವಿ ನಾವು. ಸೊ ನೋಡಿ ಮತ್ತೆ ಮನೆಗೆ ಬಂದು ಕೂಡ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತಾನೆ ಇದ್ದೆ ನಾನು. ಹಾಗೆ ಮನೆಗೆ ಬಂದು ಸಂಜೆ ಟೈಮಲ್ಲಿ ಕೂತ್ಕೊಂಡು ನಾನು ಪ್ರದ್ವಿ ವಿಡಿಯೋ ಮಾಡಿದ್ವಿ. ನೋಡಿ ಅಲ್ಲಿ ಕಣ್ಣು ಕಾಣ್ತಾ ಇದೆಯಲ್ಲ ಒಂದು ಕಪ್ಪಾಗಿರುವಂಥದ್ದು ಕೆಳಗಡೆ, ಸೊ ಅದೇ ಅವನು ಬಿದ್ದಿರುವಂಥದ್ದು.
ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಹೇಗಿದ್ದೀರಿ?
ಹಾಗೆ ಕೂತ್ಕೊಂಡು ನೋಡಿ ಕೋಳಿ ಹತ್ರ ಎಲ್ಲ ವಿಡಿಯೋ ಮಾಡ್ಕೊಂಡು ಮಾತಾಡ್ತಾ ಇದ್ವಿ. ನೋಡಿ ಕೋಳಿ ಬರ್ತಾ ಇದೆ, ಇದು ಅಮ್ಮನ ಮನೆಯ ಕೋಳಿ. ಸೊ ಹಾಗೆ ನಂದು ಹಸ್ಬೆಂಡ್ ಇದು ಗಾಡಿ ಕೂಡ ಕಾಣ್ತಾ ಇದೆ ಅಲ್ಲಿ.
ಅಪ್ಪುದು ಗಾಡಿ, ಅಪ್ಪುದು ಗಾಡಿ
ಇದು ನನ್ನ ಅಮ್ಮನ ಮನೆ ಎದುರುಗಡೆ ಇರುವಂತಹ ಸೀನರಿ.
ಇದು ಅವಾರ್ಡ್ ಹೋಗುದು.
ಆಮೇಲೆ ನೆಕ್ಸ್ಟ್ ಡೇ ನಾವು ಮನೆಗೆ ಬರಲಿಕ್ಕಿರುವಂಥದ್ದು.
ಇದು
ಅದಕ್ಕೆ ಮೊದಲನೇ ದಿನವೇ ನಾನು ಮಾವಿನಕಾಯಿ ಇಲ್ಲಿ ನುಗ್ಗೆ ಸೊಪ್ಪು, ಹಾಗೆಯೇ ನೋಡಿ ಮಾವಿನಕಾಯಿ ಮರ ಕಾಣ್ತಿರ್ಬೋದು. ಸೊ ಹಾಗೆ ಹಲಸಿನಕಾಯಿ ನೋಡಿ ಕಾಣ್ತಾ ಇರ್ಬೋದು. ಅದು ಪದಾರ್ಥ ಮಾಡಲಿಕ್ಕೆ ಆಗ್ತದಲ್ಲ ಇವಾಗ ಸಣ್ಣ ಇರುವಾಗ, ಸೊ ಅದು ಕೂಡ ಎರಡು ಕೊಯ್ದುಕೊಂಡು ಬಂದೆ. ನೆಕ್ಸ್ಟ್ ಪಪ್ಪಾಯ ಕೂಡ ಇತ್ತು. ಸೊ ಅದು ಕೂಡ ಒಂದೆರಡು ತಗೊಂಡು ಬಂದೆ. ಅಮ್ಮ ಹೇಳ್ತಿದ್ರು ಎಲ್ಲ ತಗೊಂಡೋಗು, ಬೆಳಿಗ್ಗೆ ಬೇಗ ಹೋಗುವಾಗ ಮರ್ತು ಹೋಗ್ತದೆ ಅಂತೇಳಿ ಎಲ್ಲ ಮೊದಲನೇ ದಿನವೇ ನಾನು ಬೇಗ ಬೇಗ ರೆಡಿ ಮಾಡಿ ಇಟ್ಕೊಂಡೆ. ಸೊ ಹಾಗೆ ನೋಡಿ ಪ್ರದ್ವಿ ಹೋಗ್ತಾ ಇದ್ದಾನೆ ಅಲ್ಲಿ. ಇದೆಲ್ಲ ಅಣ್ಣ ಕೊಯ್ದು ಕೊಟ್ಟಿರುವಂಥದ್ದು. ಹಾಗೆ ನೈಟ್ ಅಂತೂ ಫುಲ್ ಇನ್ನೂ ಎಂಜಾಯ್ ಮಾಡಿದ್ವಿ. ಹೇಗೆ ಅಂತ ಹೇಳಿದರೆ ನನಗೆ ಟಿಕ್ಕ ಅಂದರೆ ತುಂಬ ಫೇವ್ರೇಟ್ ನನಗೆ. ಸೊ ಹಾಗೆ ನೈಟಲ್ಲಿ ಊರಿದ ಕೋಳಿ ಪದಾರ್ಥ ಮಾಡಿದ್ವಿ. ಹಾಗೆ ನೈಟಲ್ಲಿ ನೋಡಿ ಟಿಕ್ಕ ಮಾಡಿದ್ವಿ ಎಲ್ಲರ ಜೊತೆ ಸೇರಿಕೊಂಡು. ಹಸ್ಬೆಂಡ್ ಟಿಕ್ಕ ಮಾಡ್ತಾ ಇದ್ದಾರೆ. ಸೊ ನೋಡಿ ಟಿಕ್ಕ ಆಯಿತು. ತಂಗಿ ಮತ್ತು ನನ್ನ ಮಗ ತಿಂತಾ ಇದ್ದಾರೆ. ಟಿಕ್ಕ ತುಂಬ ಚೆನ್ನಾಗಿತ್ತು. ಇದು ನನ್ನ ಫೇವ್ರೆಟ್ ಕೂಡ ಹೌದು. ಹಾಗೆ ನನ್ನ ಹಸ್ಬೆಂಡ್ ಮಾಡಿಕೊಟ್ರು, ಅದು ಇನ್ನೂ ಕೂಡ ಖುಷಿ ಆಯಿತು ನನಗೆ ಟಿಕ್ಕ ತಿನ್ನುವಾಗ. ಸೊ ಓಕೆ, ಈ ವ್ಲಾಗ್ ಎಲ್ಲ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೇನೆ ನಾನು. ಅಂದರೆ 2 ಡೇಸ್ ಇದು ನಾನು ಸ್ವಲ್ಪ ಸ್ವಲ್ಪ ಮಾಡಿಕೊಂಡು ಒಟ್ಟಿಗೆ ಕಂಟಿನ್ಯೂ ಮಾಡ್ಕೊಂಡು ಹೋದೆ. ನೋಡಿ ನಾನು ಬಂದೆ ಟಿಕ್ಕದ ಹತ್ರ ಇವಾಗ. ನನ್ನ ಮುಖ ನೋಡೋಗ್ಲೇ ಗೊತ್ತಾಗ್ತದೆ ಇದು ನನ್ನ ಫೇವ್ರೇಟ್ ಅಂತ ಹೇಳಿ. ಹಾಗೆ ಹೆಚ್ಚಾಗಿ ನಾವು ಅಮ್ಮನ ಮನೆಗೆ ಹೋದಾಗ ಟಿಕ್ಕ ಮಾಡ್ತಾ ಇರ್ತೇವೆ. ತಂಗಿ ಕೂಡ ಬಂದಿರ್ತಾಳೆ. ಸೊ ತಂಗಿದು ಹಸ್ಬೆಂಡ್ ಇರ್ತಾರೆ, ಅಣ್ಣ, ನಾವೆಲ್ಲ ಜೊತೆ ಸೇರಿಕೊಂಡು ಟಿಕ್ಕ ಮಾಡ್ತೀವಿ ಹೆಚ್ಚಾಗಿ.
ನೋಡಿ, ಟಿಕ್ಕ ತೋರಿಸ್ತಾ ಇದ್ದಾರೆ ಹಸ್ಬೆಂಡ್. ಓಕೆ, ನನ್ನ ಹಸ್ಬೆಂಡ್ ಮಾಡಿದ ಟಿಕ್ಕ ಹೇಗಿತ್ತು ಅಂತೇಳಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ನೋಡಿ ಅವತ್ತೇ ನೈಟ್ ಟೈಮಲ್ಲಿ ನನ್ನ ತಂಗಿದು ಅತ್ತೆ ಮಾವ ಮತ್ತು ಅವ್ರದ್ದು ಮೈದುನ ಬಂದಿದ್ದರು. ಅವರು ಕೂಡ ಕೂತ್ಕೊಂಡು ಊಟ ಮಾಡ್ತಿದ್ದಾರೆ. ನಮ್ಮ ಮನೆಯವರೆಲ್ಲ ಜೊತೆ ಸೇರ್ಕೊಂಡು ಮಾತಾಡ್ತಾ ಇದ್ವಿ. ಅಷ್ಟೊತ್ತಿಗೆ ಹಸ್ಬೆಂಡ್ ಕೂಡ ಕೂತ್ಕೊಂಡಿದ್ರು. ಅಲ್ಲಿಂದ ನೇರ ಮತ್ತೆ ಅಂಗಳಕ್ಕೆ ಹೋದ್ರು.
ಸ್ವಲ್ಪ
ಸ್ವಲ್ಪ ಹೊತ್ತು ತಂಪು ಗಾಳಿ ಬರಲಿ ಅಂತ ಹೇಳಿ ಅಷ್ಟೊತ್ತು ಅವರು ಒಲೆ ಹತ್ರನೇ ಇದ್ರಲ್ಲ, ಸೊ ಹಾಗೆ. ಓಕೆ, ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೇನೆ. ಮುಂದಿನ ವ್ಲಾಗಲ್ಲಿ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಬಾಯ್ ಬಾಯ್.
ಕಮೆಂಟ್ ಮಾಡೋದನ್ನು ಮರಿಬೇಡಿ.